Ladies and gentleman, ಒಬ್ಬ ಜನನಾಯಕ ಯಾವ ರೀತಿ ಹುಟ್ಟಿ ಬರ್ತಾನೆ? ಜನಮಾನಸದಿಂದ ಜನ ಸೇವೆಯನ್ನ ಮಾಡಿ, ಜನಾನುರಾಗಿಯಾಗಿ, ಜನರ ಕಷ್ಟಗಳಿಗೆ ಸ್ಪಂದಿಸಿ ಜನನಾಯಕನಾಗ್ತಾನೆ. ಆ ಜನನಾಯಕನನ್ನಾಗಿ ಮಾಡಲಿಕ್ಕೆ ಹಲವರು ಪ್ರಾಣದ ಹಂಗನ್ನು ತೊರೆದು ಹೋರಾಡಿರ್ತಾರೆ, ಕಾರ್ಯಕರ್ತರಿರ್ತಾರೆ, ಪಕ್ಷದ ನಿಷ್ಠಾವಂತ ಸಿಪಾಯಿಗಳಿರ್ತಾರೆ. ಆ ನಾಯಕನ ತತ್ವ ಸಿದ್ಧಾಂತ ಬದ್ಧತೆಗಳನ್ನ ಸಮರ್ಥನೆ ಮಾಡಿಕೊಂಡು ಆ ನಾಯಕನಿಗೆ ಕೆಲಸ ಮಾಡಿ ಗೆಲ್ಲಿಸುವವರಿರ್ತಾರೆ. ಆ ನಾಯಕ ಜನನಾಯಕನಾದ ಮೇಲೆ ಆ ಕಾರ್ಯಕರ್ತರಿಗೆ ಸಿಗೋದೇನು? ಕಾರ್ಯಕರ್ತರಿಗೂ ಸರಿಯಾದಂತಹ ಪ್ರತಿಫಲ ಸಿಗ್ಬೇಕಲ್ವಾ? ಆದ್ರೆ ಬೆಳಗಾವಿಯಲ್ಲಿ ಏನಾಗ್ತಾ ಇದೆ? ಇದು ಈ ಹೊತ್ತಿನ ವಿಶೇಷ. ಮಕ್ಕಳಿಗೆ ಕರ್ನಾಟಕ, ಕಾರ್ಯಕರ್ತರಿಗೆ ಕಾರ್ಕೋಟಕ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ತಂದೆ ಮಿನಿಸ್ಟರ್, ಮಗಳಿಗೆ M P seat, M P ticket, ಮಗನಿಗೆ ಡಿ ಸಿ ಸಿ ಟಿಕೆಟ್, ಕಾರ್ಯಕರ್ತರಿಗೆ ಚೊಂಬು. ಇದು ಸದ್ಯದ ಬೆಳಗಾವಿಯ ಪರಿಸ್ಥಿತಿ. ಇಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬರ್ತಾ ಇದೆ. ಎಲ್ಲರೂ ಕೂಡ ಗೆಲ್ಲಲಿಕ್ಕೆ Belagavi D C C bank ಚುನಾವಣೆ ಅಂದ್ರೆ ಬೆಳಗಾವಿ ರಾಜಕೀಯ ಅಂದ್ರನೇ ಹಾಗೆ. ಇಲ್ಲಿ ರಾಜಕೀಯ ಪಕ್ಷಗಳಾಗಲಿ ರಾಜಕೀಯ ಚಿಹ್ನೆಗಳಾಗಲಿ ನೆಪಕ್ಕೆ ಮಾತ್ರ ಇವರಿಗೆ ಬೇಕು M L A M P election ಅಲ್ಲಿ. ಆದ್ರೆ ಈ ಕುಟುಂಬದ ಹೋರಾಟ, ಅವರ ವ್ಯಕ್ತಿತ್ವದ ಹೋರಾಟ ಇಲ್ಲಿ ಸಾರ್ವತ್ರಿಕ ಚುನಾವಣೆಗಳಿಗೆ ಶಕ್ತಿ ಕೊಡುತ್ತೆ. ಪ್ರಮುಖವಾಗಿ ಇಲ್ಲಿ ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಎಂ ಎಲ್ ಸಿ ಆಗ್ಬೇಕು, ಅಥವಾ ಯಾವುದೇ ಚುನಾವಣೆಗೆ ಸ್ಪರ್ಧಿಸ್ಬೇಕು ಅಂದ್ರೆ ಆತ ಸಹಕಾರಿ ರಂಗದಲ್ಲಿ ಇದ್ರೆ ಮಾತ್ರ ಅವರಿಗೆ ಅಲ್ಲಿ ಬೆಲೆ. ಸಹಕಾರಿ ರಂಗ ಅಷ್ಟು ಸ್ಟ್ರಾಂಗ್ ಇರುವಂತಹ ನಮ್ಮ ರಾಜ್ಯದ ಮೊದಲ ಜಿಲ್ಲೆ ಯಾವುದು ಅಂದ್ರೆ ಬೆಳಗಾವಿ ಜಿಲ್ಲೆ. ಇಲ್ಲಿ ರಾಜಕೀಯ ಪಟ್ಟುಗಳನ್ನ ಸಡಲಿಸಿ ಅವರೆಲ್ಲರೂ ಕೂಡ ಹಲವಾರು ರಾಜಕೀಯ ಅಧಿಕಾರಗಳನ್ನ ಅನುಭವಿಸಿದವರಿದ್ದಾರೆ. ಆದ್ರೆ ಅವರೆಲ್ರಿಗೂ ಕೂಡ ರಾಜಕೀಯದ ಮೊದಲನೇ ಮೆಟ್ಟಿಲು ಬೆಳಗಾವಿಯಲ್ಲಿ ಏನು ಅಂದ್ರೆ ಸಹಕಾರ ಕ್ಷೇತ್ರ. ಯಾರನ್ನ ಬೇಕಾದ್ರೂ ತಗೊಳ್ಳಿ, ಕೋರೆಯವರ ಕುಟುಂಬ K L E, K L E society, K L E ಸಂಸ್ಥೆ ಅಲ್ಲಿಂದ ಬಂದ. ಜೊಲ್ಲೆ ಸಹಕಾರ ಕ್ಷೇತ್ರ, ಸಕ್ಕರೆ ಕಾರ್ಖಾನೆಗಳನ್ನು ಇಟ್ಟುಕೊಂಡು ಬಂದಂಥವ್ರು. ಜಾರಕಿಹೊಳಿ ಕುಟುಂಬದಲ್ಲಿ ರಮೇಶ್ ಜಾರಕಿಹೊಳಿ, Satish Jarakiholi, ಬಾಲಚಂದ್ರ ಜಾರಕಿಹೊಳಿ ಸಕ್ಕರೆ ಕಾರ್ಖಾನೆ ಸಹಕಾರ ಕ್ಷೇತ್ರ. Lakshman Savadi D C C bank ಸಹಕಾರ ಕ್ಷೇತ್ರ. ಮಹಾಂತೇಶ್ ಕವಟಗಿ ಮಠ ಸಕ್ಕರೆ ಕಾರ್ಖಾನೆ ಸಹಕಾರ ಕ್ಷೇತ್ರ. ಲಕ್ಷ್ಮೀ ಹೆಬ್ಬಾಳ್ಕರ್ ಈಗ ಚನ್ನರಾಜ್ ಹಟ್ಟಿಹೊಳಿ ಈಗ ಮತ್ತೆ ಸಕ್ಕರೆ ಕಾರ್ಖಾನೆ ಒಂದಿದೆ, ಮತ್ತೊಂದು ಮಾಡ್ತಾ ಇದ್ದಾರೆ, ಅಗೇನ್ ಸಹಕಾರ ಕ್ಷೇತ್ರ. ಮತ್ತೆ ಯಾವುದೇ ಯಾವ ಘಟಾನುಘಟಿ ನಾಯಕರು ಬೆಳಗಾವಿಯಲ್ಲಿ ತೆಗೆದುಕೊಂಡ್ರು ಕೂಡ ದಿವಂಗತ ಉಮೇಶ್ ಕತ್ತಿ ಅವರ ತಮ್ಮ ಈಗಿನ ರಮೇಶ್ ಕತ್ತಿ, ಅವರ ತಂದೆ ವಿಶ್ವನಾಥ್ ಕತ್ತಿ, ಇವರದು ಕೂಡ ಸಹಕಾರ ಕ್ಷೇತ್ರ. ಸಹಕಾರ ಕ್ಷೇತ್ರದಿಂದ ರಾಜಕೀಯಕ್ಕೆ, ರಾಜಕೀಯದಲ್ಲಿ ತಮ್ಮ ಸ್ಥಾನ ಭದ್ರಪಡಿಸ್ಕೊಳ್ಳೋದಕ್ಕೆ ಅವರಿಗೆ ಬೇಕಾಗಿರೋದು ಸಹಕಾರ ಕ್ಷೇತ್ರ. ಈ ಸಹಕಾರ ಕ್ಷೇತ್ರದ ಪ್ರಮುಖವಾದಂತ ಭಾಗ ಅಂದ್ರೆ ಬೆಳಗಾವಿಯಲ್ಲಿ ಡಿ ಸಿ ಸಿ ಬ್ಯಾಂಕ್. ಈ ಡಿ ಸಿ ಸಿ ಬ್ಯಾಂಕ್ ಅನ್ನ ಕೈಲಿ ಇಟ್ಕೊಳ್ಬೇಕು, ವಶಕ್ಕೆ ಪಡಿಬೇಕು, ಕಪಿ ಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತ ಇಲ್ಲಿಯ ರಾಜಕೀಯ ನಾಯಕರ ಹೋರಾಟ ಇಂದು ನಿನ್ನೆಯದಲ್ಲ, ಅದು ಯಾವಾಗಿಂದನೂ ಪ್ರಚಲಿತವಾಗಿದೆ. ಹೋರಾಟ ಸಕ್ರಿಯವಾಗಿದೆ, ಹೋರಾಟದಲ್ಲಿ ಜಯಗಳು ಸಿಗ್ತಾ ಇದ್ದಾವೆ, ಹೋರಾಟದಲ್ಲಿ ಏಳು ಬೀಳುಗಳು ನಡೀತಾನೆ ಇದೆ. ಇಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಮತ್ತು ಮಹತ್ವ ಇರುವಂತಹ ಇಲ್ಲಿಯ ಡಿ ಸಿ ಸಿ ಬ್ಯಾಂಕ್ಗೆ ಈಗ ಮತ್ತೆ ಚುನಾವಣೆ ಬಂದಿದೆ. ಈ ಚುನಾವಣೆಯಲ್ಲಿ ಮತ್ತೊಮ್ಮೆ Satish Jarakiholi ಅವರ ಮಗ ರಾಹುಲ್ ಜಾರಕಿಹೊಳಿ ಅವರನ್ನ ಚುನಾವಣೆಗೆ ನಿಲ್ಲಿಸಲು ಕಾರ್ಯತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಅವರೇ ಕ್ಯಾಂಡಿಡೇಟ್ ಆಗೋದು ಬಹುತೇಕ ಪಕ್ಕಾ ಆಗಿದೆ. ಎಸ್ ವೀಕ್ಷಕರೇ, ಇಲ್ಲಿ ಬರ್ತಾ ಇರುವಂತ ಪ್ರಶ್ನೆ ಏನು ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕೋಡಿಯಿಂದ Satish Jarakiholi ಅವರ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಅನ್ನ ಕಾಂಗ್ರೆಸ್ ಕೊಟ್ಟಿತ್ತು. ಅದೇ ರೀತಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಅನ್ನು ಕೊಟ್ಟಿತ್ತು. ಇಲ್ಲಿಯೂ ಕೂಡ ರಾಜಕೀಯ ಮೇಲಾಟಗಳು ಹಲವಾರು ನಡೆದು, ಈ ರಾಜಕೀಯ ಮೇಲಾಟ ದೊಂಬರಾಟಗಳಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಿಂದ ಕಾಂಗ್ರೆಸ್ನಿಂದ ಗೆದ್ರು. ಬಿ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಮೃಣಾಲ್ ಹೆಬ್ಬಾಳ್ಕರ್ ವಿರುದ್ಧ ಏನು ಸ್ಪರ್ಧೆ ಮಾಡಿದ್ರು, ಅವರು ಬೆಳಗಾವಿಯಿಂದ ಗೆದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ ಇಲ್ಲಿ ಸೋಲನ್ನಪ್ಪಿದ್ರು. ಮತ್ತೆ ಈಗ ಡಿ ಸಿ ಸಿ ಬ್ಯಾಂಕ್ ಬರ್ತಾ ಇದೆ. ತಂದೆ Satish Jarakiholi ಪ್ರಭಾವಿ ಮಂತ್ರಿಗಳಾಗಿದ್ದಾರೆ, ಪ್ರಭಾವಿ ಸಚಿವರಾಗಿದ್ದಾರೆ. ಮಗಳು ಪ್ರಿಯಾಂಕಾ ಎಂ ಪಿ ಆಗಿದ್ದಾರೆ ಚಿಕ್ಕೋಡಿ ಕ್ಷೇತ್ರದ್ದು. ಈಗ ಮಗ ರಾಹುಲ್ ಡಿ ಸಿ ಸಿ ಬ್ಯಾಂಕ್ಗೆ ನಾಮಿನೇಷನ್ ಮಾಡಲಿಕ್ಕೆ ತಯಾರಾಗಿದ್ದಾರೆ. ಅಂದ್ರೆ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಇದು ತಂದೆ ಮಿನಿಸ್ಟರ್, ಮಗಳು ಎಂ ಪಿ, ಮಗ ಡಿ ಸಿ ಸಿ, ಅಲ್ಲಿ ಕಾರ್ಯಕರ್ತರಿಗೆ ಏನಪ್ಪ ಹಾಗಾದ್ರೆ ಅಂದ್ರೆ ಅವ್ರ ಕೈಗೆ ಚೊಂಬು ಅನ್ನೋದು.
ವೀಕ್ಷಕರೇ, ನಾನು ಆವಾಗಲೇ ಹೇಳಿರೋ ತರ ರಾಜಕೀಯ ನಾಯಕರು ರಾಜಕೀಯ ಮಹತ್ವಾಕಾಂಕ್ಷೆ ಈಡೇರಿದ ನಂತರ ಕುಟುಂಬಕ್ಕೆ ಎಷ್ಟು ಒತ್ತು ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಮತ್ತೊಂದು ನಿದರ್ಶನ ಅಷ್ಟೇ. ಇದು ಹೊಸದೇನೂ ಅಲ್ಲ ಅಥವಾ ಇದೇ ಮೊದಲು ಕೂಡ ಅಲ್ಲ. ಈ ರೀತಿಯ ಹಲವು ನಿದರ್ಶನಗಳು, ಹಲವು ಉದಾಹರಣೆಗಳು ನಮ್ಮ ಕಣ್ಮುಂದಿವೆ. ಜೆ ಡಿ ಎಸ್ನ ಹೆಂಗೆ ಫ್ಯಾಮಿಲಿ ಪಕ್ಷ ಅಂತ ಹೇಳ್ತಾರೆ, ಮತ್ತೆ ಬೇರೆ ಬೇರೆ ಕುಟುಂಬ ರಾಜಕೀಯದ ಬಗ್ಗೆ ಮಾತನಾಡ್ತಾರೆ. ಬಿ ಎಸ್ ಯಡಿಯೂರಪ್ಪ ಮಗ ವಿಜಯೇಂದ್ರ, ಮಗ ರಾಘವೇಂದ್ರ ಅಂತ ಏನ್ ಮಾತಾಡ್ತಾರೆ. ಆ ರೀತಿ Satish Jarakiholi ಅವರು ಮಾಡ್ತಾ ಇರೋ ತಪ್ಪು ಅಂತ ಅಲ್ಲ. ಆದ್ರೆ ಮಗಳಿಗೆ ಎಂ ಪಿ ಟಿಕೆಟ್, ಮಗನಿಗೆ ಡಿ ಸಿ ಸಿ ಟಿಕೆಟ್, ತಂದೆ ಮಿನಿಸ್ಟರ್, ಕಾರ್ಯಕರ್ತರಿಗೆ ಏನ್ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಅಲ್ಲಿಯ ನಿಷ್ಠಾವಂತ ಕಾರ್ಯಕರ್ತರು. ಈ ರೀತಿ ರಾಜಕೀಯ ಪಕ್ಷಗಳಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುವಂತ ಸ್ಥಿತಿಯಲ್ಲಿರುವಂತಹ ನಾಯಕರು ಕಾರ್ಯಕರ್ತರಿಗೆ ಏನಾದ್ರೂ ಸ್ವಲ್ಪನಾದ್ರೂ ಅವಕಾಶವನ್ನ ಮಾಡಿಕೊಟ್ರೆ ಪಕ್ಷದ ಸಂಘಟನೆಗೆ ಅನುಕೂಲ ಆಗುತ್ತೆ ಅನ್ನೋದು ಬೆಳಗಾವಿ ಜಿಲ್ಲೆಯ ಕಾರ್ಯಕರ್ತರ ಅಂಬೋಣಾಗಿದೆ. ವೀಕ್ಷಕ, ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.